ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಕೊಲ್ಲಿ ಬಚ್ಚಲು ಕರಡಿಬೆಟ್ಟ ಕಣಿವೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಯೋಜನೆ ಕೈಬಿಡಬೇಕೆಂದು ವೃಕ್ಷ ಲಕ್ಷ ಆಂದೋಲನ ಕರ್ನಾಟಕದ ಅಧ್ಯಕ್ಷ ಅನಂತ ಹೆಗಡೆ ಆಶೀಸರ ಒತ್ತಾಯಿಸಿದ್ದಾರೆ.
ಅಂತಾರೆ.
shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಬಿಎಚ್ ರಸ್ತೆ ಅಗಲೀಕರಣ ಯೋಜನೆಯಡಿ ರಸ್ತೆ ನಿರ್ಮಾಣ ಮಾಡಿದ್ರೆ ಬೃಹತ್ ಅರಣ್ಯ ನಾಶವಾಗಲಿದೆ, ಭೂಕುಸಿತಗಳು ಹೆಚ್ಚಾಗಲಿವೆ ಅನ್ನೋ ಆತಂಕವನ್ನ ಈ ವೇಳೆ ಅವರು ವ್ಯಕ್ತಪಡಿಸಿದರು.
ಡ್ಯಾಮ್ ಇಶ್ಯೂನಲ್ಲಿ ಆ ಅರಣ್ಯಗಳ ಅಭ್ಯಾಸ ಮಾಡಿ ಅಲ್ಲೊಂದು ಹೋರಾಟಗಳನ್ನೆಲ್ಲ ನಡೆಸಿದ್ವಿ. ಇವತ್ತು ಏನಾಗಿದೆ ಅಂದರೆ, ಸಾಗರ shivamogga ದ ಮಧ್ಯೆ BH road ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣದ ಯೋಜನೆ ಅಡಿಯಲ್ಲಿ ಅವರು ಗಿಳಾಲ್ಗುಂಡಿ ಕೋಣೆಹೊಸೂರು ಹೆದ್ದಾರಿ ರಸ್ತೆಯ ಪಥವನ್ನು ಬದಲಿಸಿ ಕೊಲ್ಲಿಬಚ್ಚಲು ಅರಣ್ಯ ಕಣಿವೆಯಲ್ಲಿ ಹೊಸ ರಸ್ತೆ ಮಾಡ್ತೀವಿ ಅಂತ ಹೊರಟಿದ್ದಾರೆ ಹೈವೇ ಮಾಡಲಿಕ್ಕೆ. ಅದರಿಂದ ಭೂಕುಸಿತ ಹೆಚ್ಚಾಗ್ತದೆ. ಅಲ್ಲಿ ಅಮನ್ ಕೆರೆ ಇದೆ, ಅದರದ್ದು ಜಲಾನಯನ ಇದೆ. ಮತ್ತು ಈಗ ಆ ಗಿಳಾಲ್ಗುಂಡಿ ಕೋಣೆಹೊಸೂರು BH ರಸ್ತೆ ಏನಿದೆ ಆಲ್ರೆಡಿ, ಅದನ್ನೇ ನೀವು ಅಭಿವೃದ್ಧಿಪಡಿಸಿ ಅಂತ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇವೆ. ಇಲ್ಲಿ ವಿಶೇಷವಾಗಿ ಈ ಕರಡಿಬೆಟ್ಟ ಅರಣ್ಯ ಪ್ರದೇಶ 1000 ಎಕರೆ ಪ್ರದೇಶ ಇದೆ. ಇಲ್ಲಿ 10 ಕೆಳಗಡೆ ಕೆರೆಗಳಿಗೆ ಇದು ನೀರಿನ ಮೂಲ ಇದೆ. ಈ ಕಣಿವೆ ಹಳ್ಳಿಗಳ ಜನ ಕೊಲ್ಲಿ ಬಚ್ಚಲ ರಕ್ಷಣೆಗೆ 98ರಿಂದಲೇ ಧ್ವನಿ ಎತ್ತಿದ್ದಾರೆ. ಈ ಎಲ್ಲ ಇಶ್ಯೂಸಲ್ಲಿ ಅವರು ಕೇಂದ್ರ ಅರಣ್ಯ ಮಂತ್ರಾಲಯದ ತಂಡ ಕೂಡ, ಅಧಿಕಾರಿಗಳು ಕೂಡ ಅಲ್ಲಿಗೆ ವಿಸಿಟ್ ಮಾಡಿದರು. ಕರಡಿ ಬೆಟ್ಟ ಬಹಳ ಅಪರೂಪದ ಸಸ್ಯವರ್ಗ ಹೊಂದಿದೆ, ಅಲ್ಲಿ ವನ್ಯಜೀವಿಗಳು ಬಹಳ ಇದ್ದಾವೆ. ಇದೆಲ್ಲದರ ಬಗ್ಗೆ ಕೂಡ ಅಭ್ಯಾಸ ಆಗಿದೆ ಹಿಂದೆಯೇ. ಆಗಲೇ ಹೇಳಿದೆ, 1000 ಎಕರೆ ಅರಣ್ಯದ ಕರಡಿ ಬೆಟ್ಟದ ಇದರ ಮಧ್ಯದಲ್ಲಿ ನಾವು 50 ಮೀಟ್ರಷ್ಟು ಹೊಸ ರಸ್ತೆ ಮಾಡಿದರೆ ಏನಾಗ್ಬೋದು ಅಂತ. ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಾನು ಹೇಳಿದ ಗುಡ್ಡವನ್ನೇ ಸೀಳ್ತಾ ಇದ್ದಾರೆ ಅಂಥೇಳಿ. ಅದನ್ನು ತಡಿಬೇಕು ಅಂದರೆ ಆ ಗದ್ದೆ, ಕೆರೆ ಮತ್ತು ಅಲ್ಲಿಯ ಜೌಗು ಭೂಮಿಗಳು, ಹಳ್ಳಗಳು ಇವೆಲ್ಲನೂ ನಾಶ ಆಗ್ತವೆ. ಕೇವಲ ಕಾಡಂದ್ರೆ ಕಾಡಷ್ಟೇ ಅಲ್ಲ, ರೈತರ ಭೂಮಿ ಹೋಗ್ತದೆ. ಶರಾವತಿ ಬೃಹತ್ ಜಲಾಶಯಕ್ಕೆ ಸೇರುವಂಥ ಈ ಹಳ್ಳಗಳೇನಿದ್ದಾವೆ ಎಲ್ಲ ಇದೆಲ್ಲ ಬರದಾಗ್ತದೆ. ಅಂದರೆ ನಾನು ಹೇಳೋದು ಲಿಂಗನಮಕ್ಕಿ ಡ್ಯಾಮ್ಗೇ ತೊಂದರೆ ಅಂತ. ಪಶ್ಚಿಮ ಘಟ್ಟದ ಅಂಚಿನಲ್ಲಿರುವಂಥ ವಿಶಿಷ್ಟ ಅರಣ್ಯ ಇದು ಅಂತ. ಈ ಸಂಭಾವ್ಯ ಭೂಕುಸಿತ ಪ್ರದೇಶದ ಪಟ್ಟಿ ಇದೆ. ನಾನು ಭೂಕುಸಿತ ಅಧ್ಯಯನ ಸಮಿತಿ ಅಧ್ಯಕ್ಷ ಕೂಡ ಆಗಿ ಸರ್ಕಾರಕ್ಕೆ ವರದಿ ಕೊಟ್ಟಿದ್ದು ಗೊತ್ತು ತಮಗೆ. ಸೊ ಇದನ್ನು ನಾವು ಸೂಕ್ಷ್ಮ ಪ್ರದೇಶ ಅಂತ ಗುರುತಿಸಿದ್ದೀವಿ ಲ್ಯಾಂಡ್ಸ್ಲೈಡಲ್ಲಿ. ಸೊ ಅಂಥ ಪ್ರದೇಶ ಈ ಕರಡಿ ಬೆಟ್ಟ ಪ್ರದೇಶ ಇದೆ. ಇಲ್ಲಿ ದೊಡ್ಡ ಬೃಹತ್ ರಸ್ತೆಗಳನ್ನು ನೀವು ಮಾಡಿದ್ರಿ ಅಂದರೆ ಮತ್ತೆ ಅದು ಭೂಕುಸಿತನೇ ಆಗೋದು. ದಟ್ಟ ಹಸಿರು ಜಲಾನಯನದಲ್ಲಿ ಸರ್ಕಾರನೇ ಈ ಒಂದು ಅರಣ್ಯನಾಶಕ್ಕೆ ಅವಕಾಶ ಕೊಡಬಾರ್ದು. ರಾಷ್ಟ್ರೀಯ ಹೆದ್ದಾರಿ ನೇರಗೊಳಿಸುವಂಥ ಹೆಸರಲ್ಲಿ ಕಣಿವೆ ಸೀಳುವಂಥದ್ದು ಮಾಡುವಂಥದ್ದು ಅನಿವಾರ್ಯತೆ ಇಲ್ಲ. ಅದಕ್ಕೆ ಹೊಸ ರಸ್ತೆ ನಿರ್ಮಾಣದಿಂದ ದೂರ ಕಡಿಮೆ ಆಗೋದಿಲ್ಲ, ತಿರುವು ಕಡಿಮೆ ಆಗೋದಿಲ್ಲ. ಸುಸ್ಥಿರ ಅಭಿವೃದ್ಧಿ, ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ನಾವು ಸರ್ಕಾರದಲ್ಲಿ ಭಾಳ ಹೇಳ್ತೇವೆ. ಆದರೆ ಈ ಥರ ಮಾಡೋದ್ರಿಂದ ನಮ್ಮದು ಸಸ್ಟೈನಬಲ್ ಡೆವಲಪ್ಮೆಂಟ್ ಆಗೋದಿಲ್ಲ. ಹಾಗಾಗಿ ನಾವು ರಸ್ತೆ ಅಭಿವೃದ್ಧಿ ಏನಿದೆಯೋ ಅದನ್ನೇ ನೀವು ರಸ್ತೆಯನ್ನೇ ಅಭಿವೃದ್ಧಿಪಡಿಸಿ ಈಗಿರುವಂಥ ಹೈವೇನ ಅದನ್ನು ರಾಜ್ಯ ಅರಣ್ಯ ಇಲಾಖೆಯವರು, ಜಿಲ್ಲಾಡಳಿತದವರು, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಈ ಪ್ರಸ್ತಾವನೆಯನ್ನು ಬದಲ ಮಾಡಬೇಕಾಗ್ತದೆ, ಅದಕ್ಕೆ ಹೇಳಬೇಕಾಗ್ತದೆ. ಮತ್ತು ಅರಣ್ಯ ಇಲಾಖೆ ಮುಖ್ಯವಾಗಿ ಇಲ್ಲಿ ಪಾತ್ರ ಇದೆ. ಅವರು ಇವತ್ತು ಅರಣ್ಯ ಸಚಿವರು ಬರ್ತಾರೆ, ಅವರಿಗೇ ನಾವು ಈಗ ಇದನ್ನು ಒಂದು ಆಗ್ರಹವನ್ನು ಮಾಡ್ತಾ ಇದ್ದೇವೆ ಮಧ್ಯಾಹ್ನ ಸಂಜೆ. ಸೊ ಅಲ್ಲಿ ಅರಣ್ಯ ಪರವಾನಗಿ ಪಡೆಯದೇನೆ ನೀವು ರಸ್ತೆ ಯೋಜನೆ ಹೆಂಗೆ ಶುರು ಮಾಡ್ತೀರಿ?